ಧಾರ್ಮಿಕ ದತ್ತಿ ಇಲಾಖೆಗೆ ಸಂಬಂಧಪಟ್ಟಂತಿರುವಂಥದ್ದು ಮುಜರಾಯಿ ದೇಗುಲಗಳಿಗೆ ಸಂಬಂಧಪಟ್ಟಂತಹ ಒಂದು ವಿಧೇಯಕಕ್ಕೆ ತಿದ್ದುಪಡಿಯನ್ನು ಸರ್ಕಾರ ತಂದಿರುವಂಥದ್ದು. ಈ ವಿಚಾರದಲ್ಲಿ ಪರ್ಸೆಂಟೇಜ್ ಅನ್ನುವಂಥದ್ದು ಬರುತ್ತೆ, 5% 10% ಅನ್ನುವಂಥದ್ದು ಬರುತ್ತೆ. ದೇಗುಲಗಳ ಆದಾಯದ ಆಧಾರದ ಮೇಲೆ ಒಂದು ಕಾಮನ್ ಪೂಲ್ಗೆ ಆ ಒಂದು ಫಂಡನ್ನು ನಾವು ತಗೊಳ್ತೀವಿ, ಅದರಿಂದ ಉಳಿದ ದೇಗುಲಗಳ ಅಭಿವೃದ್ಧಿಗೆ ಮತ್ತು ಅಲ್ಲಿಯ ಅರ್ಚಕರಿಗಾಗಿ ಅದನ್ನು ಬಳಕೆ ಮಾಡ್ಕೊಳ್ತೀವಿ ಅಂತೇಳಿ ಸರ್ಕಾರ ಸಮರ್ಥನೆಯನ್ನು ಕೊಡ್ತಾ ಇದೆ. ದೈವಜ್ಞ ಸೋಮೇಜಿಯವರೇ, ತಮ್ಮ ಪ್ರಕಾರ ಸರ್ಕಾರದ ಇಂತಹ ತಿದ್ದುಪಡಿ ಮತ್ತು ದೇಗುಲಗಳಲ್ಲಿ ಸಂಗ್ರಹವಾಗುವಂತಹ ಹುಂಡಿ ಹಣವನ್ನು ಅದು ದೇಗುಲಗಳಿಗೇ ಸೀಮಿತವಾಗಿಯೇ, ಬೇರೆ ಯಾವುದಕ್ಕೂ ಕೂಡ ಬಳಕೆ ಮಾಡುವ ಹಂಗಿಲ್ಲ ಅನ್ನುವಂಥದ್ದು ಕೂಡ ಒಂದು ಲೈನ್ ಅದರಲ್ಲಿ ಸೇರಿದೆ. ಬೇರೆ ಯಾವುದೇ ಧಾರ್ಮಿಕ ಅಥವಾ ಅನ್ಯ ಧರ್ಮದಕ್ಕೂ ಸೇರುವಂಗಿಲ್ಲ, ಓನ್ಲಿ ಧಾರ್ಮಿಕ ವಿಚಾರಗಳಲ್ಲಿ ಮಾತ್ರ ಬಳಕೆ ಆಗಬೇಕು ಅಂತ. ತಮ್ಮ ಪ್ರಕಾರ ಏನು ಅನಿಸುತ್ತೆ ಇಂತಹ ತಿದ್ದುಪಡಿ?
ಭಾರತೀ ಕರುಣಾಪಾತ್ರಂ ಭಾರತೀ ಪದಭೂಷಣಂ ಭಾರತೀ ಪದಮಾರೂಢಂ ಭಾರತೀ ತೀರ್ಥಮಾಶ್ರಯೇ. ಹರಿ ಓಂ. ನಮ್ಮ ಸಂಸ್ಕೃತದಲ್ಲಿ ಒಂದು ಸುಂದರವಾದಂಥ ಮಾತು ಹೇಳ್ತಾರೆ, ಅನ್ಯಕ್ಷೇತ್ರೇ ಕೃತಂ ಪಾಪಂ ಪುಣ್ಯಕ್ಷೇತ್ರೇ ವಿನಶ್ಯತಿ ಅಂತ. ದೇವಾಲಯಗಳು ಭಾರತೀಯರ ಒಂದು ಅವಿಭಾಜ್ಯ ಅಂಗ. ಬಹುತೇಕ ಎಲ್ಲ ಭಾರತೀಯರಲ್ಲೂ ಕೂಡ ಭಾವನಾತ್ಮಕವಾಗಿ ತೀವ್ರವಾದ ಸಂಬಂಧ ಹೊಂದಿರತಕ್ಕಂಥ ಒಂದು ಪವಿತ್ರವಾದ ಕ್ಷೇತ್ರ. ಅಲ್ಲಿ ಹೋಗ್ತಕ್ಕಂಥ ಭಕ್ತರು ತಮ್ಮ ಭಾವನೆಗಳನ್ನು ವ್ಯಕ್ತಪಡಿಸಿ ಆ ದೇವರ ಒಂದು ಸಂಬಂಧವನ್ನು ಬೆಳೆಸ್ಕೊಳ್ಳುವಂತಹ ಒಂದು ಪ್ರಯತ್ನದಲ್ಲಿ ತಮ್ಮ ಕೈಲಾದಂಥದ್ದನ್ನು ಒಂದಿಷ್ಟು ದಾನರೂಪವಾಗಿ ಆ ದೇವಸ್ಥಾನದ ಹುಂಡಿಗೆ ಹಾಕ್ತಕ್ಕಂಥದ್ದು, ಮಂಗಳಾರತಿ ತಟ್ಟೆಗೆ ಹಾಕ್ತಕ್ಕಂಥದ್ದು ಬೆಳೆದು ಬಂದಂಥ ಸಂಪ್ರದಾಯ. ಅದನ್ನು ದೇವಾಲಯದ ಚರಾದಾಯ ಅಂತ ಕರೆದ್ರು ನಾವು. ಇಲ್ಲಿ ಸ್ಥಿರಾದಾಯ ಅಲ್ಲ, ಚರಾದಾಯ ಅಂದರೆ ಅದು ಇಷ್ಟೇ ಬರುತ್ತೆ ಅಂತ ಗ್ಯಾರಂಟಿ ಇಲ್ಲ. 10 ಲಕ್ಷ ಬರ್ಬೋದು, 10 ಕೋಟಿ ಬರ್ಬೋದು. ಆದರೆ ನಮ್ಮ ಕರ್ನಾಟಕದಲ್ಲಿರ್ತಕ್ಕಂತಹ ಸರ್ಕಾರದ ಒಂದು ವ್ಯಾಪ್ತಿಗೊಳಪಡ್ತಕ್ಕಂತಹ ಸುಮಾರು ಒಂದು 35-36 ಸಾವಿರ ದೇವಸ್ಥಾನಗಳೇನಿದ್ದಾವೆ, ಅದರಲ್ಲಿ ಬೆರಳೆಣಿಕೆಯಷ್ಟು ಮಾತ್ರ ಶ್ರೀಮಂತ ದೇವಾಲಯಗಳು. ಮಿಕ್ಕಿದ್ದು ಕೆಲವಷ್ಟು ಅಲ್ಲಿಂದಲ್ಲಿಗೆ ಅವರುಗಳ ಖರ್ಚನ್ನು ಅವರು ನಿಭಾಯಿಸ್ಕೊಳ್ಳೋ ಸಾಮರ್ಥ್ಯ ಇರ್ತಕ್ಕಂಥವ್ರು. ಇನ್ನೂ ಬಹುತೇಕ ದೇವಾಲಯಗಳು ಅವ್ರ ಖರ್ಚನ್ನು ಅವ್ರು ನಿಭಾಯಿಸ್ಲಿಕ್ಕೆ ಆಗದೇ ಇರತಕ್ಕಂಥ ಸ್ಥಿತಿಯಲ್ಲಿರ್ತಕ್ಕಂಥದ್ದು. ಅದಕ್ಕೆ ಒಂದು ಹಂತದಲ್ಲಿ ಸರ್ಕಾರವೇ ಕಾರಣ. ಯಾಕಪ್ಪ ಅಂದರೆ ಹಿಂದೆ ರಾಜಾಶ್ರಯದಲ್ಲಿ ಆದಂಥ ದೇವಸ್ಥಾನಗಳು ಅಲ್ಲಿ ಬೇಕಾದಷ್ಟು ಭೂಮಿ ಕಾಣಿಗಳನ್ನು ಕೊಟ್ಟಿದ್ದರು. ಒಂದು ಹಂತದಲ್ಲಿ ಸರ್ಕಾರ ಆ ಭೂಮಿ ಕಾಣಿಗಳನ್ನು ಉಳುವವನೇ ಹೊಲದೊಡೆಯ ಅಂತಕ್ಕಂಥ ಒಂದು ವ್ಯಾಪ್ತಿಗೆ ತಂದು ಅದನ್ನು ದೇವಾಲಯದಿಂದ ಈಚೆಗೆ ತಂದು ಅವರಿಗೊಂದು ತಸ್ತಿಕ್ ಹಣ ಅಂತ ಏನೋ ಒಂದು ಲಂಸಮ್ ಅಮೌಂಟ್ ಕೊಡೋದು, ಒಂದು ಇಷ್ಟ ಅಮೌಂಟ್ ಕೊಡೋದು ಅಂತ ಮಾಡ್ಕೊಂಡು ಬಂದರು. ಅದು ಸಾಕಷ್ಟು ಗೊಂದಲಗಳು ಬಂತು. ಇವತ್ತು ನಮಗಿಲ್ಲಿ ಮುಂದಿರ್ತಕ್ಕಂಥ ಪ್ರಶ್ನೆ, ಸರ್ಕಾರದವರು ಆಯಾಯ ದೇವಸ್ಥಾನಗಳ ಒಂದಿಷ್ಟು ವರಮಾನದ ಮೇಲ್ಪಟ್ಟಿರ್ತಕ್ಕಂಥ ದೇವಾಲಯಗಳನ್ನು C, A, B, C ಇತ್ಯಾದಿ ಕ್ಯಾಟಗರಿ ಮಾಡಿ ಅವರವರ ವರಮಾನದಲ್ಲಿ ಒಂದಿಷ್ಟನ್ನು ದೇವಾಲಯಗಳ ಆಡಳಿತ ವಿಭಾಗಕ್ಕೆ, ಅಂದರೆ ಮುಜರಾಯಿ ಡಿಪಾರ್ಟ್ಮೆಂಟು ಅಥವಾ ಮುಜರಾಯಿ ಡಿಪಾರ್ಟ್ಮೆಂಟ್ಗೆ ಸಂಬಂಧಪಟ್ಟಂಥ ಅಂಗಸಂಸ್ಥೆಗೆ ಕೊಡ್ತಕ್ಕಂಥದ್ದು, ಅದನ್ನು ಸಮಾನವಾಗಿ ಎಲ್ಲರಿಗೂ ಉಪಯೋಗವಾಗುವಂಥದ್ದನ್ನು ಮಾಡಬೇಕು ಅಂತಕ್ಕಂಥದ್ದು.
ಹೌದು
ಅದು ಸರ್ಕಾರದ ಒಂದು ಆಡಳಿತಾತ್ಮಕವಾದಂಥ ವ್ಯವಸ್ಥೆ. ಯಾವುದೇ ಆಡಳಿತ ನಡೆಸೋದಕ್ಕೂ ಕೂಡ ನಿಮ್ಗೆ ಹಣ ಬೇಕಾಗುತ್ತೆ. ಹಣ ಇಲ್ಲದೇ ಏನೂ ಆಡಳಿತ ನಡೆಸಲಿಕ್ಕೆ ಆಗೋದಿಲ್ಲ. ಶ್ರೀಮಂತ ದೇವಾಲಯಗಳು, ಉದಾಹರಣೆಗೆ ನಮ್ಮ ಕೊಲ್ಲೂರು ಮೂಕಾಂಬಿಕೆ, ನಂಜುಂಡೇಶ್ವರ ಸ್ವಾಮಿ, ನಂಜನಗೂಡು ನಂಜುಂಡೇಶ್ವರ ಸ್ವಾಮಿ, ಚಾಮುಂಡಿ, ಯಲ್ಲಮ್ಮ ದೇವಸ್ಥಾನ ಇತ್ಯಾದಿಗಳನ್ನು ನಾವು ಹೇಗೆ ಹೆಸರು ಹೇಳ್ಕೊಂಡು ಹೋದರೆ ಇನ್ನೊಂದು ನಾಲ್ಕಾರು ಸಿಗುತ್ತೆ.
ಹೌದು
ಕುಕ್ಕೆ ಸುಬ್ರಹ್ಮಣ್ಯ ಇತ್ಯಾದಿ ನೂರಾರು ಕೋಟಿ ರೂಪಾಯಿ ವರಮಾನ ಇರ್ತಕ್ಕಂಥ ದೇವಸ್ಥಾನಗಳು.
ಹೌದು
ಅಲ್ಲಿಂದ ಒಂದಿಷ್ಟು ಹಣವನ್ನು, ಒಂದು ನಿರ್ದಿಷ್ಟವಾದ ಮೊತ್ತ, ಒಂದು ಪರ್ಸೆಂಟೇಜು ಅದನ್ನು ತಗೊಂಡು ಆ ವ್ಯಾಪ್ತಿಯಲ್ಲಿ ಬರ್ತಕ್ಕಂತಹ ಹಿಂದೂ ಧಾರ್ಮಿಕ ಕ್ಷೇತ್ರಗಳಿಗೆ, ಅಂದರೆ ಸಣ್ಣ ಪುಟ್ಟ ದೇವಾಲಯಗಳಿಗೆ ಕೊಡ್ತಕ್ಕಂಥದ್ದು ಶಾಸ್ತ್ರದಲ್ಲಾಗಲಿ ಸಂಪ್ರದಾಯದಲ್ಲಾಗಲಿ ಆಗಮದಲ್ಲಾಗಲಿ ಅದಕ್ಕೆ ವಿರೋಧ ಇಲ್ಲ. ನೀವು ಹೀಗೆ ಮಾಡಬಾರ್ದು, ಆ ದೇವಸ್ಥಾನದ ಕೊಡಬಾರ್ದು ಅಂತ. ಆದರೆ ನಮ್ಮ ಪದ್ಧತಿಯಲ್ಲಿ ಅದನ್ನು ತಗೊಂಡು ನೀವು ಇನ್ಯಾವುದೋ ಬೇರೆ ಧರ್ಮೀಯರ ಒಂದು ಆ್ಯಕ್ಟಿವಿಟೀಸಿಗೆ ಕೊಡ್ತೀವಿ ಅಂತಂದಾಗ ಈ ಭಕ್ತರ ಭಾವನೆಗಳಿಗೆ ಧಕ್ಕೆ ಉಂಟಾಗುತ್ತೆ. ಭಕ್ತರ ಮೂಲ ಉದ್ದೇಶ ಆ ದೇವರಿಗೆ ತಲುಪಬೇಕು. ದೇವರಿಗೆ ತಲುಪತಕ್ಕಂಥದ್ದು ಅಂತಂದ್ರೇನು?
ಹೌದು.
ಆ ದೇವಾಲಯದ ಭಕ್ತ ಸಮೂಹಕ್ಕೆ ಅನುಕೂಲವಾಗಬೇಕು ಮತ್ತು ಇತರೆ ಆ ಉಪದೇವಾಲಯಗಳೇನಿದ್ದಾವೆ ಅದೆಲ್ಲದಕ್ಕೂ ಕೂಡ ಸಲ್ಲಬೇಕು ಅಂತಕ್ಕಂಥದ್ದು ಭಕ್ತರ ಭಾವನೆ ಇರುತ್ತೆ. ಅಲ್ಲಿ ದೇವ್ರಿಗೆ ನಾನು ಕೊಟ್ಟೆ ಅಂತಂದರೆ ದೇವ್ರು ತೊಗೊಂಡು ಹೋಗ್ತಾನೆಯೇ? ದೇವ್ರು ತೊಗೊಂಡು ಹೋಗೋದಿಲ್ಲ. ಆದರೆ ಆ ದೇವರ ಹೆಸರಿನಲ್ಲಿ ನಮ್ಮದು ಆದ ಒಂದಷ್ಟನ್ನು ನಾವು ದೇವ್ರಿಗೆ ಕೊಡ್ತಾ ಇದ್ದೀವಿ. ಅದನ್ನು ಸದ್ವಿನಿಯೋಗ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಅಂತಂದ್ರೆ ಇಲ್ಲೇನು, ಇವರು ಸರ್ಕಾರದವರು ಅಲ್ಲಿಂದ ಹಣ ತಗೊಂಡು ಎಲ್ಲೋ ಅವ್ನ ಕಾನ್ಸ್ಟಿಟ್ಯೂನ್ಸಿ ರಸ್ತೆ ಮಾಡ್ಕೊಳ್ತೀನಿ, ಇನ್ನೆಲ್ಲೋ ಬೋರ್ವೆಲ್ ತೋರಿಸ್ಬಿಡ್ತೀನಿ, ಇನ್ನೊಂದು ಯಾವುದೋ ಮಸೀದಿ ಕಟ್ಟಕ್ಕೆ 100 ಕೋಟಿ ರೂಪಾಯಿ ಕೊಟ್ಬಿಡ್ತೀನಿ, ಅದನ್ನು ನಾನು ಖಂಡಿತವಾಗಿ ವಿರೋಧಿಸ್ತೀನಿ. ಅದು ಒಪ್ತಕ್ಕಂಥ ವಿಚಾರ ಅಲ್ಲ. ಆದರೆ ಆ ದೇವಾಲಯಗಳ ಒಂದಿಷ್ಟು ಹಣವನ್ನು ತಗೊಂಡು ಆ ದೇವಸ್ಥಾನದ ಅಭಿವೃದ್ಧಿ ಜೊತೆಗೆ ದೇವಸ್ಥಾನದ ಪ್ರಾಧಿಕಾರ ಅಥವಾ ಸುತ್ತಮುತ್ತಲಿರ್ತಕ್ಕಂಥ ದೇವಾಲಯಗಳ ಸಣ್ಣ ಪುಟ್ಟ ದೇವಾಲಯಗಳಿಗೆ ಅಭಿವೃದ್ಧಿಗಾಗಿ ಕೊಡ್ತಕ್ಕಂಥದ್ದು, ಅಥವಾ ವೇದ ಪಾಠಶಾಲೆ ಬೇರೆ ವಿದ್ಯಾಸಂಸ್ಥೆಗಳನ್ನು ನಡೆಸ್ತಕ್ಕಂಥದ್ದು, ಜೊತೆಗೆ ಇನ್ನುಳಿದಂತಹ ಅಲ್ಲಿ ಅರ್ಚಕ ಸಮೂಹಕ್ಕೆ ಏನೋ ಒಂದು ಸ್ವಲ್ಪ ಉಪಯೋಗ ಮಾಡಿಕೊಡ್ತಕ್ಕಂಥದ್ದು ಅಶಾಸ್ತ್ರೀಯವಲ್ಲ, ಸಂಪ್ರದಾಯ ವಿರೋಧಿಯೂ ಅಲ್ಲ, ಅದನ್ನು ಒಪ್ಪತಕ್ಕಂಥದ್ದು. ಇಲ್ಲಿಯ ವ್ಯವಸ್ಥೆ ಹೇಗಿದೆ ಅಂತಕ್ಕಂಥ.
ಗುರುಗಳೇ, ಮತ್ತೆ ಮಾತಾಡ್ತೀನಿ ನಾನು ನಿಮ್ಮನ್ನು, ಚರ್ಚೆ ನಾನು ಮುಂದುವರಿಸ್ತೀನಿ. ಭಾಳಷ್ಟು ವಿಚಾರಗಳನ್ನು ಇಲ್ಲಿ ಮಾತನಾಡುವಂಥದ್ದಿದೆ ಹಾಗೂ ಇನ್ನೊಂದಷ್ಟು ಇಂಟ್ರೆಸ್ಟಿಂಗ್ ಅಂಶಗಳನ್ನು ನಿಮ್ಮ ಎದುರುಗಡೆಗೆ ಇಡ್ತೀನಿ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಚಿಕ್ಕ ಬ್ರೇಕ್ ನಂತರ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.